ತಮ್ಮೆಲ್ಲರಿಗೂ ಸ್ವಾಗತ ಕೋರ್ತಾ ಸನ್ಮಾನ್ಯ ಮುಖ್ಯಮಂತ್ರಿಗಳು ಏಳೆಂಟು ದಿವಸದಿಂದ ಒಂಬತ್ತು ದಿವಸದಿಂದ ಸ್ಟ್ರೈಕ್ ಕೂತಿದ್ರು ಸಹಿತ ಆರಂಭದ ದಿವಸದಲ್ಲಿ ಮುಖ್ಯಮಂತ್ರಿ ಬಿಡ್ರಿ, ಮಂತ್ರಿ ಹೋಗ್ಲಿಕ್ಕೂ ಇವರಿಗೆ ಸಮಯ ಇರಲಿಲ್ಲ. ಮಂತ್ರಿಗಳಿಗೆ ಸಂಬಂಧಿಸಿದ ಮಂತ್ರಿ, ಅಲ್ಲಿನ ಜಿಲ್ಲಾ ಮಂತ್ರಿಗಳು ಮತ್ತೊಬ್ಬರು ಶುಗರ್ ಕೇನ್ ಫಾರ್ಮರ್ಸದ್ದು, ಕಬ್ಬು ಬೆಳೆಗಾರದ್ದು ಕೇವಲ ಕರ್ನಾಟಕದಲ್ಲಿ ಐವತ್ತು ಲಕ್ಷ ಪೆಂಡಿಂಗ್ ಇದೆ, ಉಳಿದಿದ್ದು ಎಲ್ಲ ಪೇಮೆಂಟ್ ಆಗಿದೆ. ದೇಶದೊಳಗೆ ನೈಂಟಿ ಏಯ್ಟ್ ಪರ್ಸೆಂಟ್ ಪೇಮೆಂಟ್ ಆಗಿದೆ. ಕರೆಂಟ್ ಇಯರ್ ಅಂದರೆ ಈಗ ಮೊನ್ನೆ ಅಕ್ಟೋಬರ್ಗೆ ಶುಗರ್ ಇಯರ್ ಮುಗೀತು, ಅದ್ರದ್ದು ಮಾತಾಡ್ತಾ ಇದ್ದೆ. ನೈಂಟಿ ಸೆವೆನ್ ಪರ್ಸೆಂಟ್ ಮುಗಿದಿದೆ. ಹೋದ ವರ್ಷದ್ದು ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ದು ಹಂಡ್ರೆಡ್ ಪರ್ಸೆಂಟ್ ಕಂಪ್ಲೀಟ್ ಆಗಿ ninety nine point nine percent ಅಂದ್ರೆ ಡಿಸ್ಪ್ಯೂಟ್ ಇರ್ತಾವೆ, ಕೋರ್ಟಿಗೆ ಹೋಗಿರ್ತಾರೆ, ಅದದು point one or point two percent ಬಿಟ್ಟರೆ ಇಡೀ ದೇಶದೊಳಗೆ ಎಲ್ಲೂ ಇಲ್ಲ. ಕೇಂದ್ರ ಸರ್ಕಾರ ಸಮಸ್ಯೆ ಹುಟ್ಟಾಕಿದ ಬೇಜವಾಬ್ದಾರಿ ಮಾತಾಡಿ ಬೇರೆ ರಾಜ್ಯದಾಗ ಯಾಕಾಗಿಲ್ಲ, ಇಲ್ಲಿ ಅಷ್ಟೇ ಯಾಕಾತು? ಎರಡನೇದ್ದು ಎಷ್ಟು ಒಂದು, ನಾನು ಈ ಶಬ್ದ ಉಪಯೋಗ ಮಾಡಬಾರ್ದು, ಆದರೆ ಅವರ ದ್ವೇಷ ಮತ್ತು ಇದಕ್ಕೆ ನಾನು ಉಪಯೋಗ ಮಾಡ್ತಾಯಿದ್ದೇನೆ. ಒಂದು, ನೀವು ದುರುದ್ದೇಶದ ಇದ್ದೀರಿ, ಇಲ್ಲ ನೀವು ಮೂರ್ಖರಿದ್ದೀರಿ. ಯಾಕಂದ್ರೆ ನಿಮಗೆ ಪೂರಾ ಮಾಹಿತಿ ತೊಗೊಳ್ಳೋ ಇದೇ ಇಲ್ಲ. ನಿಮಗೊಂದು ಸರ್ಕಾರ ರಚಿಸ, ಕರ್ನಾಟಕದಲ್ಲಿ ಸರ್ಕಾರ ಇದೆ ನಿಮ್ಮದು. ಕಳೆದ ವರ್ಷ ನೂರ ಮೂವತ್ತೊಂಬತ್ತು ಕೋಟಿ ಲೀಟ್ರ್ ನಾವು ಕೊಟ್ಟಿವಿ ethanol allocation Karnataka, hundred and thirty nine crores. ನೀವೇನು ಹೇಳಿರಿ ನಲವತ್ತೇಳು ಕೋಟಿ ಅಂತ? ಯಾವ ಆಧಾರದ ಮೇಲೆ ಹೇಳಿದ್ರಿ ನೀವು? ನಾವು ಉತ್ತರ ಕೊಟ್ಟದ್ದು ಲೋಕಸಭೆ ಒಳಗೆ ಜೂನ್ದೊಳಗೆ ಕೊಟ್ಟದ್ದು ಉತ್ತರ ನೀವು ಈಗ ಹೇಳ್ತಾರೆ ಬ್ಲೆಂಡಿಂಗ್ ಶುಗರ್ ಇಯರು ಅಕ್ಟೋಬರ್ ನವಂಬರ್ಗೆ ಮುಗೀತದ. So is it not irresponsibility or ಬೇಕಂತ ಹೇಳ್ತಾ ಇದ್ದೀರ ನೀವು? ಏನು ರಾಹುಲ್ ಗಾಂಧಿ ಸಹವಾಸದಿಂದ ಹಿಂಗಾಗಿರ ನೀವು? ಬಾಯಿ ಬಂದಂಗೆ ಮಾತಾಡ್ಕೋತಾ ಇರ್ತಾರಲ್ಲ. ಎರಡನೇದ್ದು, ಪಾಲಿಸಿ ಪ್ಯಾರಲಾಸಿಸ್ದಿಂದ ಪೇಮೆಂಟ್ಗಳಾಗ್ತಿರಲಿಲ್ಲ. ಈಗ ನಾನು ಅದ್ರ ಬಗ್ಗೆ ಹೇಳಿದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಐವತ್ತಾರು ಸಾವಿರ ಐವತ್ತೇಳು ಸಾವಿರದ ಒಂದು ನೂರ ನಾಲ್ಕು ಕೋಟಿ ರೂಪಾಯಿದ್ದು ಖರೀದಿ ಆಗ್ತಿತ್ತು ಕಬ್ಬು. ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂದು ಲಕ್ಷ ಎರಡು ಒನ್ ಪಾಯಿಂಟ್ ಜೀರೋ ಟೂ ಲಕ್ಷ ಕೋಟಿ,
ಇನ್ನೊಂದ್ಸಲ ರಿಪೀಟ್ ಮಾಡಿ.
ಒಂದು ಲಕ್ಷ ಎರಡು ಸಾವಿರ ಕೋಟಿ. ಕಬ್ಬಿನ ಬೆಲೆ ಎರಡು ಸಾವಿರದ ಹದಿನಾಲ್ಕರಾಗ ಎರಡು ನೂರ ಹತ್ತು ಘೋಷಣೆ ಮಾಡಿದ್ದಾರೆ ನೀವು. ಹದಿನಾಲ್ಕರ ಅದಕ್ಕಿಂತ ಮೊದಲು ಇನ್ನೂ ಭಾಳ ಕಮ್ಮಿ ಇತ್ತು, ಆದರೆ ಪೇಮೆಂಟ್ ಆಗ್ತಿರಲಿಲ್ಲ. ಇವತ್ತು ಹಂಡ್ರೆಡ್ ಪರ್ಸೆಂಟ್ ಪೇಮೆಂಟ್ ಆಗ್ತಾಯಿದೆ. ಇವತ್ತು ಮುನ್ನೂರ ಐವತ್ತೈದು, ಟೆನ್ ಪಾಯಿಂಟ್ ಟೂ ಫೈವ್ ಮುನ್ನೂರ ಐವತ್ತೈದು ಇದೆ, three thousand five hundred thirty rupees. ಅದು ಟೆನ್ ಪಾಯಿಂಟ್ ಫೈವ್ ಆದ್ರೆ ಮೂರು ಸಾವಿರದ ಟೆನ್ ಪಾಯಿಂಟ್ ಫೈವ್ ಆದರೆ ಮೂರು ಸಾವಿರದ ಆರುನೂರ ಮೂವತ್ತಿದೆ. ಲೆವೆನ್ ಆದರೆ ಅವರು ಲೆವೆನ್ ಪಾಯಿಂಟ್ ಫೈವ್ ಇಟ್ಕೊಂಡು ಮಾಡಿದ್ದಾರೆ, ಲೆವೆನ್ ಪಾಯಿಂಟ್ ಟೂ ಫೈವ್ ಇಟ್ಕೊಂಡು ಮಾಡಿದ್ದಾರೆ, nearly about three thousand nine hundred ಆಗುತ್ತೆ. ಸಾಗಾಣಿಕೆ ವೆಚ್ಚದ ಬಗ್ಗೆ ಮಾತನಾಡ್ತಾರೆ, ಅದ್ರ ಬಗ್ಗೆ ನಾನು ಹೇಳ್ತೇನೆ. ಎರಡನೇದು ಇನ್ನೊಂದು ಏನು ಹೇಳ್ಯಾರ, ಎಕ್ಸ್ಪೋರ್ಟ್ ಅಲೋ ಮಾಡಿರಲಿಲ್ಲ, ಹತ್ತು ಲಕ್ಷ ಟನ್ ಮಾಡಿದ್ರಂತೆ. ಹತ್ತು ಲಕ್ಷ ಟನ್ ಡಿಮಾಂಡ್ ಇತ್ತು ಅವ್ರದ್ದು, ನಾವು ಹತ್ತು ಲಕ್ಷ ಟನ್ ಕೊಟ್ಟಿವಿ. ಆ ಹತ್ತು ಲಕ್ಷ ಟನ್ ಆದ ನಂತರ ಎಂಟು ಪಾಯಿಂಟ್ ಎಂಟು ಲಕ್ಷ ಟನ್ ಎಕ್ಸ್ಪೋರ್ಟ್ ಆಗ್ಯದ. Eight point eight lakh ton actual export ಆಗಿದ್ದು ನಾವು ಕೊಟ್ಟ ಮೇಲೆ. ಆ ಎಕ್ಸ್ಪೋರ್ಟದ್ದು ಆದ ನಂತರ ದರದಲ್ಲಿ ಸ್ಟೆಬಿಲಿಟಿ ಬಂದದ.